ಕೆರೆಗೋಡು ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದ ಹನುಮ ಭಕ್ತರ ಮೇಲೆ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ ಮಾಡ್ತಾ ಇರುವ ಪೊಲೀಸ್ ಅಧಿಕಾರಿಗಳನ್ನ ಸೇವೆಯಿಂದ ಅಮಾನತು ಮಾಡುವಂತೆ ಒತ್ತಾಯಿಸಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಕೆರೆಗೋಡು ಗ್ರಾಮದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಗ್ರಾಮದ ಬಸ್ ನಿಲ್ದಾಣದ ಸಮೀಪದ ವೃತ್ತದಿಂದ ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮೆರವಣಿಗೆ ಹೊರಟು ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಾ ಪೊಲೀಸ್ ಠಾಣೆಯವರೆಗೆ ತೆರಳಿ ಪೊಲೀಸರು ಜಾರಿ ಮಾಡಿದ್ದ ನೋಟಿಸ್ಗೆ ಉತ್ತರ ನೀಡಿದರು. ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಮಾತನಾಡಿ, ಕೆರೆಗೋಡು ಗ್ರಾಮದಲ್ಲಿ ಕಳೆದ ಕೆಲವು ತಿಂಗಳ ಹಿಂದೆ ಹನುಮ ಧ್ವಜ ಸ್ತಂಭದಲ್ಲಿ ಹನುಮ ಧ್ವಜ ಹಾರಾಟ ಮಾಡಲಾಗಿತ್ತು. ಇದಕ್ಕೆ ಜಿಲ್ಲಾಡಳಿತ ರಾಷ್ಟ್ರಧ್ವಜ ಹಾರಿಸಲು ಅನುಮತಿ ಪಡೆದು ಹನುಮ ಧ್ವಜ ಹಾರಿಸಲಾಗಿದೆ ಅಂತ ಆಕ್ಷೇಪ ವ್ಯಕ್ತಪಡಿಸಿದಾಗ ಹನುಮಧ್ವಜ ಉಳಿವಿಗಾಗಿ ಸಾವಿರಾರು ಜನ ಹನುಮ ಭಕ್ತರು ಹೋರಾಟ ಮಾಡಿದ್ರು. ರಾಜ್ಯ ಸರ್ಕಾರ ಹಾಗೂ ಸಚಿವ ಶಾಸಕರ ಒತ್ತಡಕ್ಕೆ ಮಣಿದು ಹನುಮ ಧ್ವಜ ತೆರವು ಮಾಡಿ ರಾಷ್ಟ್ರಧ್ವಜ ಹಾರಿಸಿದ್ರು. ಅಂದು ಹೋದ ಅಧಿಕಾರಿಗಳು ಇಂದಿಗೂ ಸಹ ಇತ್ತ ತಲೆ ಹಾಕದೆ ರಾಷ್ಟ್ರಧ್ವಜವನ್ನ ಸಹ ಹಾರಿಸದೆ ಅಗೌರವ ತೋರುತ್ತಿದ್ದಾರೆ. ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದವರ ಮೇಲೆ ಶಾಸಕರು ದ್ವೇಷ ರಾಜಕಾರಣ ಮಾಡುತ್ತಿದ್ದಾರೆ. ರಾಜಕೀಯ ಒತ್ತಡಕ್ಕೆ ಒಳಗಾಗಿರುವ ಪೊಲೀಸರು ಅಮಾಯಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಗಿದವರನ್ನ ಠಾಣೆಗೆ ಕರೆಸಿ ಬೆದರಿಕೆ ಹಾಕಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದ ಬಾಲಕೃಷ್ಣ, ಶಿವು, ಕಾರ್ತಿಕ್ ಹಾಗೂ ಹರೀಶ್ಗೆ ನಿಮ್ಮನ್ನ ಯಾಕೆ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಬಾರದು ಅಂತ ನೋಟಿಸ್ ಜಾರಿ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಜನವರಿ ತಿಂಗಳಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಆಗಿತ್ತು. ಆ ಪ್ರತಿಭಟನೆಯಲ್ಲಿ ಒಂದು ಶಾಂತಿಯುತವಾಗಿ ಇತ್ತು. ನಾವು ಕಾನೂನು ಮುಖಾಂತರ ಹೋರಾಟ ಮಾಡಿ ನಾವೇನು ಧ್ವಜನ ಆರಿಸಿದ್ವಿ, ಆ ಅರ್ಜುನ ಧ್ವಜನ ಆರಿಸೋಣ ಅಂತೇಳಿ ನಾವು ಕಾನೂನ ಹೋರಾಟ ಮುಖಾಂತರನೇ ಮಾಡೋಣ, ಯಾಕೆಂದರೆ ಜಿಲ್ಲಾಡಳಿತ ಇದು ವಿರುದ್ಧವಾಗಿದೆ ಅಂತೇಳಿ ನಾವು ಎಲ್ಲೂ ಕೈ ಕಾನೂನ ಕೈಗೆತ್ಕೊಳ್ಬಾರ್ದು ಅಂತೇಳಿ ನಮ್ಮ ಹನುಮಧ್ವಜದ ಸಮಿತಿಯವರು ಇರ್ಬೋದು, ಈ ಥರ ಎಲ್ಲ ಹಿಂದೂಪರ ಸಂಘಟನೆಗಳು ಅದೇ ಥರ ಚರ್ಚೆ ಮಾಡಿ ಯಾವುದೇ ಥರದ ಶಾಂತಿಗೆ ಭಂಗವಾಗ್ದಾಗೆ ನಡ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿದ್ವಿ. ಇತ್ತೀಚೆಗೆ ಈಗ ಮೊನ್ನೆ ನಾಲ್ಕನೇ ತಾರೀಕು ಯಾಕೋ ಕಣೆ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಇಲ್ಲಿ ಕೆರಗೋಡು ಶಾಂತಿಯುತವಾಗಿರ್ಬೇಕಾದ್ರೆ ಇಷ್ಟ ಇಲ್ಲ ಅನ್ಸ್ ಅನಿಸ್ತಾ ಇದೆ ನನಗೆ. ಏಕಾಏಕಿ ಇವತ್ತು ನಾಲ್ಕು ಜನ ನಮ್ಮ ಬಾಲಕೃಷ್ಣ ಅವ್ರಿಗೆ, ಶಿವು ಅವ್ರಿಗೆ, ಕಾರ್ತಿಕ್ ಅವ್ರಿಗೆ, ಹರೀಶ್ ಅವ್ರಿಗೆ ರೌಡ್ರು ರೌಡಿ ಶೀಟ್ ರೌಡಿ ಶೀಟ್ರನ್ನ ನಿಮ್ಮ ಯಾಕೆ ಯಾಕೆ ನಿಮ್ಮ ಮೇಲೆ ಏಕೆ ತೆರಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಇದೊಂಥರ ಹಾಸ್ಯಾಸ್ಪದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರೌಡಿ ಶೀಟ್ರ್ ತೆಗಿಬೇಕು ಅಂತಂದರೆ ಕಾನೂನು ಅದರದೇ ಆದ ಗೈಡ್ಲೈನ್ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ಒಬ್ಬ ರೌಡಿ ಶೀಟರ್ ಆಗಬೇಕು ಅಂದರೆ ನಿರಂತರವಾಗಿ ಅವನು ಕ್ರಿಮಿನಲ್ ಅಪರಾಧದಲ್ಲಿ ತೊಡಗಿರಬೇಕು, ಹ್ಯಾಬಿಚುವಲ್ ಅಫೆಂಡರ್ ಆಗಿರಬೇಕು, ಒಂದಲ್ಲ ಎರಡಲ್ಲ ಕೃತ್ಯದಲ್ಲಿ ಭಾಗಿಯಾಗ್ತಾ ಇರಬೇಕು, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ನಷ್ಟ ಮಾಡ್ತಾ ಇರಬೇಕು, ಶಾಂತಿ ಭಂಗ ಮಾಡ್ತಾ ಇರಬೇಕು. ಅಂಥವ್ರನ್ನ ಕೆಲವೊಂದು ಮಾನದಂಡ ಆಧಾರದ ಮೇಲೆ ರೌಡಿ ಶೀಟ್ ಮಾಡಿರೋದಂಥದ್ದು ಕಾನೂನಿನ ಉಲ್ಲೇಖಗಳಿವೆ. ಕಾನೂನು ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇದೆ. ಇದೆಲ್ಲನ ಗಾಳಿಗೆ ತೂರಿ ಇವತ್ತು ಜಿಲ್ಲಾಡಳಿತದ ಒಂದು ಕೈಗೊಂಬೆಯಂತೆ ಡಿ ಒ ಎಸ್ ಪಿ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇಲ್ಲಿನ ಸ್ಥಳೀಯ ಪಿ ಪಿ ಎಸ್ I ಅವರು ಇರ್ಬೋದು, ಏಕಾಏಕಿ ನಿಮ್ಮ ಮೇಲೆ ಯಾಕೆ ರೌಡಿ ಶೀಟರ್ ತೆಗಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ನೋಡಿ, ಅದ್ರಲ್ಲಿ ಏನು ರೀಸನ್ ಕೊಟ್ಟಿದ್ದಾರೆ ಅಂದರೆ, ನೀವು ಅನ್ಯ ಕೋಮಿಯವ್ರ ಜೊತೆ ಜಗಳ ಮಾಡ್ಕೊಳ್ತಾ ಇದ್ದೀರಿ, ನೀವು ಬೈದಾಡ್ತಾ ಇದ್ದೀರಿ, ನೀವು ಜಗಳ ಮಾಡ್ತಾ ಇದ್ದೀರಿ, ಇವೆಲ್ಲ ರೌಡಿ ಶೀಟಿಗೆ ಅಟ್ರಾಕ್ಟ್ ಆಗುತ್ತಾ? ಇವ್ರ ಉದ್ದೇಶ ಏನಪ್ಪ ಇವ್ರ ಉದ್ದೇಶ ಏನಪ್ಪ ಅಂದರೆ ಈ ಹನುಮ ಧ್ವಜ ಅನ್ನೋದು ಏನಿದೆ ಅದನ್ನು ಹತ್ತಿಕ್ಬೇಕು, ಇವರೆಲ್ಲರೂ ಕೂಡ ರೌಡಿ ಶೀಟ್ ಹಾಕ್ಬೇಕು. ಇವತ್ತು ನಾಲ್ಕು ಜನ ಹಾಕಿದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ಇಡೀ ಯಾರು ನಮ್ಮ ಈ ಹನುಮ ಧ್ವಜದ ಸಮಿತಿಯ ಎಲ್ಲರೂ ಇದ್ದಾರೆ, ಅವ್ರ ಮೇಲೆ ನಮ್ಮ ಹನುಮ ಧ್ವಜ ಇದು ಇದು ಇನ್ನೊಂದು ಎರಡು ಮೂರು ಕಮಿಟಿಗಳಿವೆ, ಹಿಂದೂ ಕಮಿಟಿಗಳು, ಎಲ್ಲರ ಮೇಲೂ ಕೂಡ ಹಾಕಿ ಇವತ್ತು ಈ ಇದನ್ನ ಏನಿದೆ ಈ ಧ್ವಜ ಕಂಬನೇ ಅಂತ್ಯ ಮಾಡಬೇಕು, ಆ ಹೋರಾಟನೇ ಅಂತ್ಯ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಆಮೇಲೆ ಅವ್ರ ಉದ್ದೇಶ ಏನು, ಮೊನ್ನೆ ನಡೆದಂಥ ಚುನಾವಣೆಗಳಲ್ಲಿ ನನ್ನ ಪ್ರಕಾರ ಅವ್ರಿಗೆ ಇಲ್ಲಿ ಏನೋ ಓಟು ಆಗಿಲ್ಲ, ಅದೇ ಮೇಯ್ನ್ ಅವ್ರಿಗೆ ಟಾರ್ಗೆಟ್ ಆಗಿದೆ. ಕೆರಗೋಡು ಭಾಗದಲ್ಲಿ ಏನೋ ಎಕ್ಸ್ಪೆಕ್ಟೇಷನ್ ಮಾಡಿದ್ರು, ಕೆರಗೋಡು ಭಾಗದಲ್ಲಿ ಆಗಿಲ್ಲ. ಅವ್ರು ಇನ್ನು ಚುನಾವಣೆ ಎಲ್ಲ ಮುಗೀತಲ್ಲ, ಇವನ್ನ ತೀರಿಸಲೇಬೇಕು, ಈ ಹಿಂದೂ ಕಾರ್ಯಕರ್ತರನ್ನ ತೀರಿಸಲೇಬೇಕು ಅಂತೇಳಿ ಸಪ್ತಾಹ ಮಾಡಿರೋಂಗೆ ಕಾಣ್ತಾ ಇದೆ. ಅದಕ್ಕೋಸ್ಕರ ರೌಡಿ ಶೀಟ್ ಹಾಕಿದ್ದಾರೆ.
ಇನ್ನು ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ ಮಾತನಾಡಿ, ರೌಡಿ ಶೀಟರ್ ಪಟ್ಟಿಗೆ ಸೇರ್ಪಡೆ ಮಾಡಲು ಅದಕ್ಕೆ ಆದ ನಿಯಮಾವಳಿಗಳಿವೆ. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ಯಾವುದೇ ಕ್ರಿಮಿನಲ್ ಅಪರಾಧ ಇಲ್ಲದಿದ್ದರೂ ಹನುಮಧ್ವಜ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂಥ ಏಕೈಕ ಕಾರಣಕ್ಕೆ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲು ಪೊಲೀಸ್ ಅಧಿಕಾರಿಗಳು ಮುಂದಾಗಿದ್ದಾರೆ. ಕೆರಗೋಡು ಠಾಣೆಯ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಡಿವೈಎಸ್ಪಿ ವಿನಾಕಾರಣ ಕಿರುಕುಳ ನೀಡ್ತಾ ಇದ್ದು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ಗುರಿ ಮಾಡಲಾಗಿದೆ ಅಂತ ಕಿಡಿಕಾರಿದರು. ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಒತ್ತಡದಿಂದ ಯುವಕರನ್ನ ಹೆದರಿಸಿ ಬೆದರಿಸುವ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದು, ಹನುಮಧ್ವಜ ವಿಚಾರದಲ್ಲಿ ಜಿಲ್ಲಾಡಳಿತ ನಮ್ಮಗಳ ವಿರುದ್ಧ ನಿಂತಾಗ ಕಾನೂನಾತ್ಮಕ ಹೋರಾಟದಿಂದ ನ್ಯಾಯ ಪಡೆಯಲು ಮುಂದಾಗಿದ್ವಿ. ಆದರೆ ಪೊಲೀಸರು ಕೆರಗೋಡು ಮತ್ತು ಸುತ್ತಮುತ್ತಲ ಗ್ರಾಮದ ಯುವ ಜನರಲ್ಲಿ ಭೀತಿಯ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ. ಈ ಕೂಡಲೇ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಒತ್ತಾಯಿಸಿದರು. ಪೊಲೀಸರ ನೋಟಿಸ್ಗೆ ಉತ್ತರ ನೀಡ್ತೇವೆ. ಪೊಲೀಸರು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಅಮಾಯಕ ಯುವಕರನ್ನ ರೌಡಿ ಶೀಟರ್ ಪಟ್ಟಿಗೆ ಸೇರಿಸಲು ಮುಂದಾದರೆ ಕಾನೂನು ಹೋರಾಟ ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು.
ಏನು ಇಲ್ಲಿನ ಒಂದು ಶಾಸಕರಿರ್ಬೋದು, ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಇದುವರೆಗೂ ಕೆರಗೋಡು ಶಾಂತಿಯುತವಾಗಿ ಏನು ಜನವರಿನಲ್ಲಿ ನಮ್ಮ ಹನುಮ ಧ್ವಜದ್ದು ವಿವಾದ ಆಗಿತ್ತು. ನಾವು ಪಾದಯಾತ್ರೆ ಮುಖಾಂತರ ಡಿ ಸಿ ಅವರಿಗೆ ಮತ್ತು ನಮ್ಮ ಏನು ಎಲ್ಲ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಾತೀತವಾಗಿ ಈ ಒಂದು ಹೋರಾಟವನ್ನು ಕೊಟ್ವಿ. ಅವಾಗಿಂದನೂ ಶಾಂತಿಯುತವಾಗಲೇ ನಾವು ಹೋರಾಟ ಕೊಡ್ತಾಯಿದ್ವಿ. ಅವಾಗಲೂ ಸುಧಾ ನಿಮಗೆಲ್ಲ ಗೊತ್ತಿದೆ, ಮೂರು ಕಡೆ ಕೇಸ್ ಬುಕ್ ಮಾಡಿ ಹುಡುಗರನ್ನ ಎದುರಿಸುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡಿದ್ರು. ಕೈಗೊಂಬೆ ರೀತಿಯಲ್ಲಿ, ಒಬ್ಬ ಶಾಸಕರ ಕೈಗೊಂಬೆ ರೀತಿಯಲ್ಲಿ ಇಲ್ಲಿನ ಅಧಿಕಾರಿಗಳು ಎಲ್ಲ ಸೇರಿ ಎಲ್ಲ ಕಡೆನೂ ಒಂದು ಅರೆಸ್ಟ್ ಮಾಡುವಂಥ ಎದುರಿಸುವಂಥ ನೀತಿ ಮಾಡಿದ್ರು. ಆ ಸಮಯದಲ್ಲಿ ಅಲ್ಲಿನ ಜಡ್ಜ್ಗಳು ಹೇಳಿದ್ರು, ಈ ಯಾ ಎಲ್ಲ ಕೇಸ್ಗಳನ್ನು ನೀವು ತಂದು ಅರೆಸ್ಟ್ ಮಾಡ್ಕೊಬಂದ್ಬಿಟ್ರೆ ಹೇಗೆ ಅಂತ. ಯಾವಾಗ ಜಡ್ಜ್ಗಳು ಅವ್ರಿಗೆ ಮಕ್ಕೆ ಚೀಮಾರಿ ಹಾಕಿದ್ರು, ಅವತ್ತಿಂದ ಇಲ್ಲೇ ಬೇಲ್ ಕೊಡ್ತೀವಿ ನಾವು, ಸ್ಟೇಷನ್ ಕೊಡುವಂಥ ಬೇಲ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಇದೇ ನಮ್ಮ ಏನು ಉಲ್ವಾಂದ ಇಬ್ಬರು ಹುಡುಗರು ಮತ್ತು ನಮ್ಮ ದ್ಯಾಪ್ಸಂದ್ರ ಹುಡುಗರನ್ನ ನೈಟು ರಾತ್ರಿ ಒಂಬತ್ತು ಗಂಟೆಗೆ ಜಡ್ಜ್ ಮುಂದೆ ಮುಂಭಾಗ ಅವ್ರನ್ನ ಸರೆಂಡರ್ ಮಾಡಿದಾಗ ಹೇಳಿದ್ರು. ಹಾಗೆ ಅದೇ ರೀತಿ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಪೊಲೀಸ್ ನಮ್ಮ ಏನು ಎಲ್ಲ ಏನು ಪಿ ಎಸ್ ಐ ಆಗ್ಬೋದು, ಸಿ ಪಿ I ಆಗ್ಬೋದು, ಡಿ ಎಸ್ ಪಿ ಆಗ್ಬೋದು, ದಯಮಾಡಿ ನೀವು ಜನರನ್ನು ನೀವೇ ಕೊಲೆಗಾರನಾಗಿ ಮಾಡಬೇಡಿ. ಒಬ್ಬ ಇವ ಏನು ನಮ್ಮ ಯುವಕರನ್ನ ಎಲ್ಲ ಕೇಸ್ನ ಬುಕ್ ಮಾಡಿಸಿ ಅವ್ರಿಗೆ ಧೈರ್ಯ ಬರುವಂಥ ಕೆಲಸ ಮಾಡಬೇಡಿ. ಏನು ಶಾಂತಿಯುತವಾಗಿ ನಮ್ಮ ಊರು ಹೋರಾಟ ಕೊಟ್ಟಿರೋದು, ನೀವು ದಯಮಾಡಿ ಇವತ್ತಿಂದನೇ ನೀವು ಯಾವುದೇ ಹುಡುಗರನ್ನ ಎದುರಿಸೋದಾಗಲಿ, ಕರ್ಕೊಂಬಂದು ಸ್ಟೇಷನ್ ಕುಣಿಸ್ಕೊಳ್ಳೋದಾಗಲಿ, ಅವ್ರಿಗೆ ನೋಟಿಸ್ ಕೊಡೋದಾಗಲಿ ಇದು ಮಾಡಿದ್ರೆ ನಾವು ಮುಂದಿನ ದಿವಸ ಈ ನಿಮ್ಮ ವಿರುದ್ಧವಾಗಿ ಅತಿ ಹೆಚ್ಚು ನಮ್ಮ ಎಲ್ಲ ನಮ್ಮ ಹನುಮ ಭಕ್ತರು, ನಮ್ಮ ಏನು ಎಲ್ಲ ಪಕ್ಷದ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಗಳು ಎಲ್ಲ ಸೇರಿ ಒಗ್ಗಟ್ಟಾಗಿ ನಾವು ತಿರ್ಗಾ ನಿಮ್ಮ ಮತ್ತೆ ನಿಮ್ಮ ಮುಂದೆ ನಾವು ಒಂದು ಧರಣಿಯನ್ನು ಮಾಡ್ತೀವಿ. ನಾವು ಯಾವುದಕ್ಕೂ ಎದುರೋದಿಲ್ಲ. ನೀವು ಹತ್ತು ಕೇಸಲ್ಲ ಹದಿನೈದು ಕೇಸಾಗಿ ನಿರಂತರವಾಗಿ ಹೋರಾಟ ಕೊಡ್ತೀವಿ. ಇದು ಸತತ ಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನೇತೃತ್ವವನ್ನು ವಸಂತಕುಮಾರ್, ಯೋಗೇಶ್, ನರಸಿಂಹಮೂರ್ತಿ, ವಿರೂಪಾಕ್ಷ, ಬಾಲು ಚಿಕ್ಕಬಳ್ಳಿ, ಶ್ರೀನಿವಾಸ್ ವಹಿಸಿದ್ರು. ಮಂಡ್ಯದಲ್ಲಿ ಕುಮಾರಣ್ಣನ ಗೆಲುವು ನಿಶ್ಚಿತ, ಮತ್ತೆ ಐದು ವರ್ಷ ನರೇಂದ್ರ ಮೋದಿ ಸರ್ಕಾರ ರಚನೆಯಾಗಲಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಮಂಡ್ಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಷ್ಟ್ರದ ಹಾಗೂ ದೇಶದ ಚುನಾವಣೆ ಮುಗಿದು ಮತದಾನವಾಗಿದೆ. ಮುಂದಿನ ತಿಂಗಳಲ್ಲಿ ಫಲಿತಾಂಶದ ನಿರೀಕ್ಷೆಯೂ ಇದೆ. ನರೇಂದ್ರ ಮೋದಿ ದೇಶದ ರಕ್ಷಣೆಗೆ ಮಾಡಿರುವ ತ್ಯಾಗ, ಮತ್ತೆ ಐದು ವರ್ಷಗಳ ಕಾಲ ನರೇಂದ್ರ ಮೋದಿ ಸರ್ಕಾರ ರಚನೆಯಾಗುತ್ತೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಎನ್ಡಿಎ ಅಭ್ಯರ್ಥಿಗಳ ಗೆಲುವು ನಿಶ್ಚಿತ. ನರೇಂದ್ರ ಮೋದಿ ಜೊತೆ ಮಾಜಿ ಪ್ರಧಾನಿ ದೇವೇಗೌಡರು ಬೆಂಬಲಕ್ಕೆ ನಿಂತಿದ್ದಾರೆ. ರಾಜ್ಯದ ಕಾರ್ಯಕರ್ತರು ಸಹ ನಮ್ಮ ಅಭ್ಯರ್ಥಿ ಗೆಲುವಿಗೆ ದುಡಿದಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳ ಗೆಲುವಿನ ಬಗ್ಗೆ ಸಂಪೂರ್ಣ ವಿಶ್ವಾಸವಿದೆ. ಇಡೀ ರಾಜ್ಯದ ಗಮನ ಮಂಡ್ಯದತ್ತ ಸೆಳೆದಿದೆ. ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ದಾರೆ. ಕಾರ್ಯಕರ್ತರು ಉತ್ಸಾಹದಿಂದ ಶ್ರಮಪಟ್ಟಿದ್ದಾರೆ. ಜೊತೆಗೆ ಬಿಜೆಪಿ ಕಾರ್ಯಕರ್ತರು ಸಹ ಶ್ರಮಿಸಿದ್ದಾರೆ ಎಂದರು.
ರಾಷ್ಟ್ರದ ಹಾಗೂ ಈ ದೇಶದ ಚುನಾವಣೆ ಈಗಾಗಲೇ ಮೊದಲನೇ ಹಾಗೂ ಎರಡನೇ ಹಂತದ ಚುನಾವಣಾ ದಿನಾಂಕ ಮುಗಿದು ಮತದಾನವೂ ಆಗಿದೆ. ಮುಂದಿನ ತಿಂಗಳು ಬರ್ತಕ್ಕಂಥ ಫಲಿತಾಂಶ ಅತ್ಯಂತ ನಿರೀಕ್ಷೆಯನ್ನು ಉಂಟು ಮಾಡಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ. ಬಹುತೇಕ ಇವತ್ತು ಖಚಿತ ಕಣ್ಮುಂದೆ ಶ್ರೀ ನರೇಂದ್ರ ಮೋದಿಜಿಯವರ ಹತ್ತು ವರ್ಷದ ಸಾಧನೆ ಈ ದೇಶದ ಅಭಿವೃದ್ಧಿಗೆ, ದೇಶದ ಸುಭದ್ರತೆಗೆ, ದೇಶದ ರಕ್ಷಣೆಗೋಸ್ಕರ ಅವರು ಮಾಡಿರ್ತಕ್ಕಂಥ ಈ ತ್ಯಾಗ ಬಹುಶಃ ಮತ್ತೆ ಐದು ವರ್ಷಗಳ ಕಾಲ ಶ್ರೀ ನರೇಂದ್ರ ಮೋದಿಜಿಯವರ ಸರ್ಕಾರ ಇಡೀ ದೇಶದಲ್ಲಿ ರಚನೆ ಆಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಬಾರಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳ ಒಂದು ಗೆಲುವು ಕೂಡ ನಿಶ್ಚಿತ ಅಂತಕ್ಕಂಥದ್ದು ಈಗಾಗಲೇ ರಾಜ್ಯದ ಜನತೆ ಕೂಡ ಈಗಾಗಲೇ ತೀರ್ಮಾನ ಮಾಡಿ ಮತಗಟ್ಟೆಗಳಲ್ಲಿ ಮತ ಚಲಾವಣೆ ಮಾಡಿದ್ದಾರೆ. ನರೇಂದ್ರ ಮೋದಿಜಿಯವರ ಜೊತೆಯಲ್ಲಿ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ದೇವೇಗೌಡರು ಸಾಹೇಬರು ಕೂಡ ಅವರ ಜೊತೆಯಲ್ಲಿ ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು. ಜನತಾದಳ ಪಕ್ಷದ ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಇಡೀ ರಾಜ್ಯದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳ ಗೆಲುವಿಗೆ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ ಅಂತಕ್ಕಂಥದ್ದು ರಾಷ್ಟ್ರೀಯ ನಾಯಕರಿಗೂ ಕೂಡ ಈಗಾಗಲೇ ಅರಿವು ಮೂಡಿರ್ತಕ್ಕಂಥದ್ದು. ಹಾಗಾಗಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವು ಸಾಧಿಸ್ತಕ್ಕಂಥದ್ದು ಒಂದು ಭಾಗ ಆದರೆ, ಇಡೀ ರಾಜ್ಯದ ಗಮನ ಮಂಡ್ಯದತ್ತ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಸೆಳೀತಕ್ಕಂಥದ್ದು. ಈ ಒಂದು ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಕುಮಾರಣ್ಣ ಅವರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಬಹುತೇಕ ಮೊದಲನೇ ಬಾರಿ ಚುನಾವಣೆ ಮಂಡ್ಯದಲ್ಲಿ, ಮಂಡ್ಯದ ಅಖಾಡದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಕಾರ್ಯಕರ್ತರಲ್ಲಿ ಒಂದು ಹೊಸ ಉತ್ಸಾಹ, ಒಂದು ಹುಮ್ಮಸ್ಸಿನಿಂದ ಕುಮಾರಣ್ಣನ ಒಂದು ಗೆಲುವಿಗೆ ಪಣತೊಟ್ಟು ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಜೊತೆಯಲ್ಲಿ ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅನೇಕ ಜನ ಮುಖಂಡರುಗಳು, ಕಾರ್ಯಕರ್ತರು ಕೂಡ ಅವರು ಕೂಡ ಶ್ರಮವಹಿಸಿದ್ದಾರೆ. ಹಾಗಾಗಿ ದೊಡ್ಡ ಅಂತರದಲ್ಲಿ ಕುಮಾರಣ್ಣನ ಒಂದು ಗೆಲುವು ನಿಶ್ಚಿತ ಅಂತಕ್ಕಂಥದ್ದು ನಾವೆಲ್ಲ ನಂಬಿದ್ದೇವೆ.
ಇನ್ನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ವಿಚಾರದ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಪ್ರಜ್ವಲ್ ರೇವಣ್ಣ ನನ್ನ ಸಂಪರ್ಕದಲ್ಲಿಲ್ಲ. ಪೆನ್ಡ್ರೈವ್ ಪ್ರಕರಣಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ನಾವು ಸ್ವಾಗತಿಸಿದ್ದೇವೆ. ಯಾವುದೇ ರೀತಿಯ ಆರೋಪ ಬಂದ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳುವಂತಹ ಪ್ರಶ್ನೆಯೇ ಇಲ್ಲ. ಆರೋಪ ಬಂದಿದೆ, ತನಿಖೆ ನಡೀತಾ ಇದೆ. ತನಿಖೆ ಪಾರದರ್ಶಕವಾಗಿ ನಡೀತಾ ಇದೆಯಾ ಇಲ್ವಾ ಅನ್ನೋದು ಜನರ ಮನಸ್ಸಿನಲ್ಲಿ ಪ್ರಶ್ನೆ ಎದ್ದಿದೆ. ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ಬೆಳವಣಿಗೆ ನೋಡಿದ್ರೆ ತನಿಖೆ ಬಗ್ಗೆ ಸಾಕಷ್ಟು ಪ್ರಶ್ನೆ ಹುಟ್ಟುಕೊಂಡಿದೆ. ಕೋರ್ ಕಮಿಟಿ ಅಧ್ಯಕ್ಷ ಜಿಟಿಡಿ ಸಭೆ ಮಾಡಿದ್ದಾರೆ. ಎಸ್ಐಟಿ ತನಿಖೆ ಮುಂದುವರಿಸಲಿ. ರಾಜ್ಯದ ಪ್ರಜೆಯಾಗಿ ಬೇಸರವಾಗುತ್ತೆ. ವಿಡಿಯೋ ಮಾಡಿರೋದು ಒಂದು ಕಡೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರೋದು ಮತ್ತೊಂದು ಕಡೆ. ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕಾದ ಒಂದು ಸರ್ಕಾರ ಬೀದಿಗೆ ತಂದಿಟ್ಟಿದೆ. ಎಸ್ಐಟಿ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಸಿಬಿಐಗೆ ಕೊಡಿ. ಉಪ್ಪು ತಿಂದವರು ನೀರು ಕುಡಿತಾರೆ ಎಂದರು.
ನೋಡಿ ಅಣ್ಣ, ಪೆನ್ ಡ್ರೈವ್ ವಿಚಾರವಾಗಿ ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾರೆ. ನಾವು ಅದನ್ನು ಸ್ವಾಗತಿಸಿದ್ದೀವಿ. ಅದರಲ್ಲಿ ಯಾವುದೇ ರೀತಿ ಇವತ್ತು ಆರೋಪ ಬಂದಂಥ ಸಂದರ್ಭದಲ್ಲಿ ತಪ್ಪಿಸ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಆರೋಪ ಬಂದಿದೆ, ಎಸ್ ಐ ಟಿ ರಚನೆ ಆಗಿದೆ, ಹಾಗಾಗಿ ಈಗಾಗಲೇ ತನಿಖೆ ನಡೀತಾ ಇದೆ. ಆದರೆ ತನಿಖೆ ಪಾರದರ್ಶಕವಾಗಿ ನಡೀತಾ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನತೆಯ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಆಗಿರ್ತಕ್ಕಂಥ ರಾಜಕಾರಣದ ಬೆಳವಣಿಗೆಗಳೇನಿದೆ ಇದನ್ನೆಲ್ಲ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಪಾರದರ್ಶಕವಾಗಿ ಇವತ್ತು ಈ ತನಿಖೆ ನಡೀತಾ ಇದೆಯಾ ಅಂತಕ್ಕಂಥದ್ದು ಬಹುತೇಕ ಪ್ರತಿಯೊಬ್ಬರಲ್ಲೂ ಇವತ್ತು ಒಂದು ಪ್ರಶ್ನೆ ಮೂಡಿದೆ. ಹಾಗಾಗಿ ನಿನ್ನೆ ದಿನ ಕೂಡ ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಸಾಹೇಬರು, ನಾವು ಎಲ್ಲರೂ, ಕುಮಾರಣ್ಣ ಅವರು ಇದ್ದರು. ಜೆ ಪಿ ಭವನದಲ್ಲಿ ಒಂದು ಮೀಟಿಂಗನ್ನು ಕೂಡ ಮಾಡಿದ್ವು. ಹಾಗಾಗಿ ಇವತ್ತು ಎಸ್ ಐ ಟಿ ರಚನೆ ಆಗಿದೆ, ಸ್ವಾಗತಿಸಿದ್ದೀವಿ, ಮುಂದುವರಿಸಲಿ. ಅಲ್ಲ, ತನಿಖೆ ಮೇಲೆ ಏನಕ್ಕೆ ಡೌಟು ಅಂದರೆ ನೋಡಿ, ನನಗೆ ಒಂದು ಈ ರಾಜ್ಯದ ಪ್ರಜೆಯಾಗಿ ಬೇಸರ ಆಗ್ತಕ್ಕಂಥದ್ದು, ಇವತ್ತೇನು ವಿಡಿಯೋ ಮಾಡಿರ್ತಕ್ಕಂಥದ್ದು, ವಿಡಿಯೋವನ್ನು ಇವತ್ತು ಹೊರಗಡೆ ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಅನೇಕ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಆ ಹೆಣ್ಮಕ್ಳ ಒಂದು ರಕ್ಷಣೆಯನ್ನು ಮಾಡಬೇಕಾಗಿರ್ತಕ್ಕಂಥ ಈ ಒಂದು ಸರ್ಕಾರ ಪಾಪ ಹೆಣ್ಮಕ್ಳನ್ನ ಇವತ್ತು ಬೀದಿಗೆ ತಗೊಂಡು ಬಂದು ಇಟ್ಟಿರ್ತಕ್ಕಂಥದ್ದು. ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರವೂ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಸಾವಿರಾರು ಇವತ್ತು ಪೆನ್ಡ್ರೈವ್ಗಳನ್ನ ಹಂಚಿದ್ಯಾರು? ಆ ಹೆಣ್ಮಕ್ಳನ್ನ ಕನಿಷ್ಠ ಪಕ್ಷ ಬ್ಲರ್ ಮಾಡ್ದಿರಾ ಅವರ ಚಿತ್ರವನ್ನು ಹೊರಗಡೆ ಇವತ್ತು ಇಡೀ ರಾಜ್ಯ ಆ ಹೆಣ್ಣು ಮಕ್ಕಳು ಮರ್ಯಾದೆ ಏನಾಗ್ತದೆ, ಅವ್ರ ಕುಟುಂಬಸ್ಥರಲ್ಲಿ ಹೋಗ್ಬೇಕು. ಇವತ್ತೇನಾದ್ರು ಅವರ ಜೀವಕ್ಕೆ ಅಪಾಯ ಆದಂಥ ಸಂದರ್ಭದಲ್ಲಿ ಇವತ್ತು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಯಾರು? ರಾಜ್ಯ ಸರ್ಕಾರ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ಒಂದು ಕಡೆ ಇದು ಯಾರು ವಿಡಿಯೋ ಮಾಡಿದ್ದಾರೆ, ಜೊತೆಯಲ್ಲಿ ಈ ವಿಡಿಯೋವನ್ನು ಈ ರೀತಿ ರಾಜ್ಯದಲ್ಲಿ ಪ್ರತಿ ಪೆನ್ ಡ್ರೈವ್ ಮಾಡಿ ಸಹಸ್ರಾರು ಸಂಖ್ಯೆಯಲ್ಲಿ ಹಂಚಿರ್ತಕ್ಕಂಥ ಪಾಪಿಗಳಿದಾರಲ್ಲ, ಅವ್ರಿಗೂ ಕೂಡ ಇವತ್ತು ಕೂಲಂಕುಷವಾಗಿ ಇವತ್ತು ತನಿಖೆ ಆಗಬೇಕು ಅಂತಕ್ಕಂಥದ್ದು ನಾವು ಆಗ್ರಹಿಸ್ತೀವಿ ಅಷ್ಟೇ.
ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಪತ್ರಿಕಾ ಛಾಯಾಗ್ರಾಹಕರಾದ ಕೆಪಿ ಕುಮಾರ್ ಅವರ ಐವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ಮಂಡ್ಯ ನಗರದ ಮಿಮ್ಸ್ ಆಸ್ಪತ್ರೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಐವತ್ತನೇ ಬಾರಿ ರಕ್ತದಾನ ಮಾಡುವ ಮುಖಾಂತರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರು ತಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಆಚರಿಸುವಾಗ ಇಂತಹ ರಕ್ತದಾನದ ಪುಣ್ಯದ ಕಾರ್ಯಕ್ರಮಗಳನ್ನು ಕೈಗೊಂಡು ಸಮಾಜಕ್ಕೆ ಆದರ್ಶರಾಗಬೇಕು ಅಂತ ಮನವಿ ಮಾಡ್ತಾ, ಯುವಕರು ದುಶ್ಚಟಗಳನ್ನು ಬಿಟ್ಟು ರಕ್ತದಾನ ಹಾಗೂ ನೇತ್ರದಾನದಂತಹ ಶಿಬಿರಗಳನ್ನು ತಮ್ಮ ತಮ್ಮ ಗ್ರಾಮಗಳಲ್ಲಿ ಹಮ್ಮಿಕೊಳ್ಳುವುದರ ಮೂಲಕ ರಕ್ತದಾನ ಮಾಡಿ ಒಂದು ಜೀವವನ್ನು ಉಳಿಸಬೇಕು ಅಂತ ಮನವಿ ಮಾಡಿದರು.
ಕೊಡ್ತಿದ್ದೆ ಐವತ್ತಾರು ಎರಡು.
ಈ ಸಂದರ್ಭದಲ್ಲಿ ಗೆಳೆಯರಾದ ಪರಮೇಶ್ವರ್, ಅಜಯ್, ಶ್ರೀಧರ್, ತೇಜು ಹಾಗೂ ರಕ್ತನಿಧಿ ಕೇಂದ್ರದ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವಿಶ್ವಗುರು ಬಸವಣ್ಣ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ ಮಂಡ್ಯದ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು.
ಈ ನಾಡು ಕಂಡಂತ ಅಪ್ರತಿಮ ವಚನಕಾರರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಬಸವಣ್ಣ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿದರು.
ವಚನದ ಮೂಲ ಶತಮಾನದಲ್ಲಿ ವಚನಗಳ ಮೂಲಕ ಸಾಮಾಜಿಕ.
ನಂತರ ಮಾತನಾಡಿದ ಅವರು, ವಿಶ್ವಕ್ಕೆ ಗುರುವಾಗಿರುವ ಬಸವೇಶ್ವರರ ಜನ್ಮ ದಿನಾಚರಣೆ ನಮ್ಮ ನಾಡಿನಲ್ಲಿ ಹುಟ್ಟಿ ಮಹಾ ಕೊಡುಗೆ ಕೊಟ್ಟಿದ್ದಾರೆ. ಬಸವಣ್ಣನವರು ನಮ್ಮ ನಾಡಿನಲ್ಲೇ ಹುಟ್ಟಿರೋದಲ್ಲದೆ ಊಹೆ ಮಾಡಲು ಸಾಧ್ಯವಿರಲಿಲ್ಲ. ಅನೇಕ ಕೊಡುಗೆ ಕೊಟ್ಟು ಮೂಢನಂಬಿಕೆಯನ್ನ ಹೋಗಲಾಡಿಸಿ ಕ್ರಾಂತಿಕಾರಿ ತಂದವರು. ಸಮಾಜವನ್ನ ಎದುರಾಕಿಕೊಂಡು ಸಮಾಜದ ವಿರುದ್ಧ ನಿಂತು ತಿಳಿ ಹೇಳುವ ಕೆಲಸ ಮಾಡಿದ್ರು. ಅನೇಕ ಕ್ರಾಂತಿಕಾರಕ ಕೊಡುಗೆಯನ್ನ ಕೊಟ್ಟಂತ ಮಹಾನ್ ವ್ಯಕ್ತಿ ಬಸವಣ್ಣ. ಅವರ ತತ್ವಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಮನವಿ ಮಾಡಿದ್ರು.
ಒಂದು ವಿಶ್ವಕ್ಕೆ ಗುರುವಾಗಿರುವಂತಹ ಮಹಾನ್ ಚೇತನ ಶ್ರೀ ಬಸವೇಶ್ವರವರ ಜನ್ಮದಿನಾಚರಣೆ ಹಾಗೂ ಮತ್ತೋರ್ವ ಮಹಾನ್ ಚೇತನ ಆಗಿರುವಂಥ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ, ಇಬ್ಬರೂ ಕೂಡ ನಮ್ಮ ನಾಡಿನಲ್ಲಿ ಹುಟ್ಟಿ ಅಪಾರವಾದಂಥ ಕೊಡುಗೆಯನ್ನು ಕೊಡುವ ಮೂಲಕ ಸೊ ಮಹಾನ್ ಚೇತನರಾಗಿದ್ದ ಆಗಿದ್ದಾರೆ. ಈ ಒಂದು ಸರಳ ಸಮಾರಂಭದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೂಡಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರ A D C doctor H L Nagaraj ಅವರೇ ಹಾಗೂ ಜಿಲ್ಲಾ ಪಂಚಾಯತಿ ಡೆಪ್ಟಿ ಸೆಕ್ರೆಟರಿ ಆಗಿರುವಂಥ ಬಾಬು ಅವರೇ, ವಕೀಲರಾಗಿರುವಂಥ ರಾಜಶೇಖರ್ ಅವರೇ, ಗುರುಪ್ರಸಾದ್ ಅವರೇ, ರಜನೀರವರವರೇ ಹಾಗೂ ಕೃಷ್ಣೇಗೌಡ್ರವರೇ, ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಪ್ರೀತಿಯ ಸಹೃದಯ ಬಂಧುಗಳೇ, ತಮಗೆಲ್ರಿಗೂ ಕೂಡ ಬಸವೇಶ್ವರ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ಇವತ್ತು ಒಂದು ವಿಶೇಷವಾದಂಥ ದಿನ, ಅಕ್ಷಯ ತದಿಗೆ ಅಂತಲೂ ಕರೀತಾರೆ. ಅಂಥ ಒಂದು ಪುಣ್ಯ ದಿನದಂದು ಇಬ್ಬರು ಮಹಾನ್ ಚೇತನ ವ್ಯಕ್ತಿಗಳು ಜನಿಸಿದ್ದಾರೆ. ಅದರಲ್ಲಿ ಬಸವಣ್ಣನವರು ಪ್ರಾಯಶಃ ನಾವೆಂದೂ ಕೂಡ ಊಹಿಸ್ಕೊಳ್ಳ ಆಗದೇ ಇರೋಂಥದ್ದು. ಒಂದು ವೇಳೆ ಬಸವಣ್ಣ ಅಂತ ವ್ಯಕ್ತಿ ನಮ್ಮ ನಾಡಿನಲ್ಲಿ ಹುಟ್ಟಲಿಲ್ಲ ಅಂದಿದ್ರೆ ಇವತ್ತು ಊಹೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು.
ಅನೇಕ ರೀತಿಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿ ಆ ಒಂದು ಸಮಾಜದಲ್ಲಿ ಆ ಒಂದು ಪರಿಸ್ಥಿತಿಯಲ್ಲಿ ಇದ್ದಂಥ ಎಲ್ಲ ಮೂಢನಂಬಿಕೆಗಳನ್ನು, ಅಸ್ಪೃಶ್ಯತೆಯನ್ನು ವಿರುದ್ಧ ಹೋರಾಡಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿರೋಂಥದ್ದು. ಹಾಗಾಗಿ ಕ್ರಾಂತಿಕಾರಿ ಬಸವಣ್ಣ ಅಂತಲೇ ಕರೀತಾರೆ. ಅವತ್ತಿನ ಸಂದರ್ಭದಲ್ಲಿ ಸಮಾಜವನ್ನು ಎದುರಾಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ಸಮಾಜವನ್ನು ಎದುರಾಕೊಳ್ಬೋದು, ಯಾಕೆಂದರೆ ಶಿಕ್ಷಣ ಇದೆ, ವೈಚಾರಿಕತೆ ಇದೆ, ವಿಜ್ಞಾನ ಇದೆ, ತಾಂತ್ರಿಕತೆಯಲ್ಲಿ ಮುಂದುವರೆದಿದ್ದೀವಿ. ಬಟ್ ಅವತ್ತಿನ ಸಂದರ್ಭದಲ್ಲಿ ಇಡೀ ಸಮಾಜವನ್ನು ಎದುರಾಕಿಕೊಂಡು ಸಮಾಜದ ವಿರುದ್ಧ ನಿಂತು ಸಮಾಜವನ್ನು ತಿಳಿಗೊಳಿಸುವಂಥ ಕೆಲಸ ಮಾಡೋದಿದೆಯಲ್ಲ, ಅದಕ್ಕೆ ಮಾಡಬೇಕಂತೇಳಿದ್ರೆ ಅದಕ್ಕೊಂದು ವಿಶೇಷವಾದಂಥ ಶಕ್ತಿ ಇದ್ದರೆ ಮಾತ್ರ ಸಾಧ್ಯ. ಹಾಗಾಗಿ ಆಧ್ಯಾತ್ಮಿಕ ಪುರುಷನಾಗಿ ಹನ್ನೆರಡನೇ ಶತಮಾನದಲ್ಲಿ ಅನೇಕ ಕ್ರಾಂತಿಕಾರಿಕ ಮತ್ತು ಸಾಮಾಜಿಕ ಸುಧಾರಣೆಗಳನ್ನು ತರುವ ಮೂಲಕ ಇವತ್ತು ವಿಶ್ವಕ್ಕೆ ಗುರುವಾಗಿರುವಂಥ ಬಸವಣ್ಣ.
ಕಾರ್ಯಕ್ರಮದಲ್ಲಿ ಎಡಿಸಿ ನಾಗರಾಜ್, ಸಿಇಒ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ವಿಶ್ವಗುರು ಬಸವ ಜಯಂತಿ ಕಾರ್ಯಕ್ರಮ ಮದ್ದೂರು ತಾಲೂಕು ಸಭಾಂಗಣದಲ್ಲಿ ನಡೆಯಿತು. ಬಸವಣ್ಣನವರ ಭಾವಚಿತ್ರಕ್ಕೆ ತಾಲೂಕು ಅಧಿಕಾರಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪರಮೇಶ್ವರೋ ಸಾಂಬಜಯ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ ಶಿವ ನಮಃ ಪಾರ್ವತೀಪತಯೇ ಮಹಾದೇವ ಜಯ ಜಯ ನಮಃ ಪಾರ್ವತೀಪತಯೇ ಮಹಾದೇವ.
ನಿವೃತ್ತ ಮುಖ್ಯ ಶಿಕ್ಷಕರಾದ ಮಂಜುನಾಥ್ ಮಾತನಾಡಿ, ವಚನಗಳ ಮೂಲಕ ಬದುಕಿಗೆ ದಾರಿ ತೋರಿದ ವಿಶ್ವಗುರು ಬಸವಣ್ಣನವರು ಇವನ್ಯಾರವ ಇವನ್ಯಾರವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ, ಹೀಗೆ ತಮ್ಮ ವಚನಗಳ ಮೂಲಕವೇ ಧ್ಯಾನದ ಬೆಳಕನ್ನು ಚೆಲ್ಲಿದ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವಣ್ಣನವರು. ಬಸವಣ್ಣನವರ ಅನುಭವ ಮಂಟಪ ಎಂಬುದೇ ಅದ್ಭುತ ಪರಿಕಲ್ಪನೆ. ಈ ಮೂಲಕ ಎಲ್ಲಾ ವರ್ಗದವರನ್ನ ಒಂದೆಡೆ ತರುವ ಪ್ರಯತ್ನವನ್ನ ಬಸವಣ್ಣನವರು ಮಾಡಿದ್ರು. ಈ ಮೂಲಕ ಸಮಾಜದಲ್ಲಿ ಬೇರು ಬಿಟ್ಟಿದ್ದ ತಾರತಮ್ಯ, ಅಂಧ ಶ್ರದ್ಧೆಗಳನ್ನ ಕಿತ್ತೊಗೆಯುವತ್ತ ಹೆಜ್ಜೆ ಇಟ್ಟದವರು ಬಸವಣ್ಣನವರು. ಅವರ ಒಂದೊಂದು ಮಾತುಗಳು ಬದುಕಿನ ದಾರಿಗೆ ಪ್ರೇರಣೆ ಎಂದರು.
ವಿಶ್ವಗುರು ಬಸವಣ್ಣವರು ಇವನ್ಯಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನಮ್ಮ ಮಗನ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬತಕ್ಕಂಥ ಒಂದು ಮಾತನ್ನು ಹೇಳಿ ಹನ್ನೆರಡನೇ ಶತಮಾನದ ಹರಿದು ಹಂಚಿ ಹೋಗಿದ್ದಂಥ ನಮ್ಮ ಸಮಾಜವನ್ನು ಒಂದುಗೂಡಿಸಿ ಮೇಲು ಕೀಳು, ಕರಿಯ ಬಿಳಿಯ, ಮತ್ತು ಶ್ರೀಮಂತ ಬಡವ ಇನ್ನೂ ತಾರತಮ್ಯಗಳನ್ನು ಹೋಗಲಾಡಿಸಿ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣವರು ದೇಶದಾದ್ಯಂತ ವಿಶ್ವಾದ್ಯಂತ ಈ ಒಂದು ಸಮಾಜದ ತೊಡಕುಗಳನ್ನು ನಿವಾರಣೆ ಮಾಡಿ ಅಲ್ಲಿ ಎಲ್ಲ ಒಂದು ಸಮಾನರು ಸರ್ವ ಸಮಾನರು ಇರ್ತಕ್ಕಂಥ ಒಂದು ಈ ಒಂದು ವಚನಗಳ ಮೂಲಕ ನಮ್ಮ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರು ವಿಶ್ವಗುರು ಬಸವಣ್ಣ ಅಂತಕ್ಕಂಥ ಹೆಸರನ್ನು ಪಡೆದಿದ್ದಾರೆ. ಹಾಗೆ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಎಲ್ಲ ಒಂದು ಜನಾಂಗವನ್ನು, ಎಲ್ಲ ಸಮುದಾಯವನ್ನು ಒಗ್ಗೂಡಿಸ್ಕೊಂಡಿರ್ತಕ್ಕಂಥ ಒಂದು ನಮ್ಮ ಧರ್ಮ ಬಹಳ ಉತ್ತಮವಾದಂಥ ಧರ್ಮ. ಇಲ್ಲಿ ರೇಣುಕಾಚಾರ್ಯರು ಬಂದಾಗ ಮಾನವ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಒಂದು.
ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ C H Kaliraiah, grade two tahsildar Somashekar, C D P O Narayan, ಹಿಂದುಳಿದ ಇಲಾಖೆಯ ಮಂಜುನಾಥ್ ನಾಯ್ಡು, ಸಮಾಜದ ಮುಖಂಡರಾದ ಎಂ ಸಿದ್ದರಾಮಯ್ಯ, ವೀರಭದ್ರಸ್ವಾಮಿ, ಗಣೇಶ್, ಬಸವರಾಜ್, ರಾಜಶೇಖರ್, ಮಹೇಶ್, ಮಹದೇವಸ್ವಾಮಿ, ತ್ರಿವೇಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಮದ್ದೂರು ಪೂರ್ಣ ಪ್ರಜ್ಞಾ ಶಾಲೆ ಸತತವಾಗಿ ತಾಲೂಕಿಗೆ ಹದಿನೈದನೇ ಬಾರಿಗೆ ಪ್ರಥಮ ಸ್ಥಾನ ಉಳಿಸಿಕೊಳ್ಳುವುದರ ಮೂಲಕ ತಾಲೂಕಿಗೆ ಕೀರ್ತಿ ತರುವಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು, ಅಧ್ಯಕ್ಷರು, ಶಿಕ್ಷಕರ ಪಾತ್ರ ಮುಖ್ಯವಾಗಿದೆ ಅಂತ ಸಿಎಚ್ ಕಾಳಿರಯ್ಯ ಪ್ರಶಂಸೆ ವ್ಯಕ್ತಪಡಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆಂಟರಷ್ಟು ಫಲಿತಾಂಶ ತರುವುದರ ಮೂಲಕ ಉತ್ತಮ ಸಾಧನೆ ಮಾಡುವಲ್ಲಿ ಪೂರ್ಣ ಪ್ರಜ್ಞಾ ಶಾಲೆಯ ಮಕ್ಕಳು ಯಶಸ್ವಿಯಾಗಿದ್ದಾರೆ. ಇದಕ್ಕೂ ಮುನ್ನ ಶಾಲೆಯ ವಿದ್ಯಾರ್ಥಿ ಗಗನ್ ಎಸ್ ಗೌಡ ಆರುನೂರ ಹತ್ತೊಂಬತ್ತು ಅಂಕ ಪಡೆದು ಖುಷಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದು ಜಿಲ್ಲೆಗೆ ತೃತೀಯ, ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಹಾಗೂ ಇಂಪನ ಆರುನೂರ ಮೂರು, ತನಿಕಾ ಆರುನೂರ ಒಂದು ಅಂಕ ಪಡೆದು ಉತ್ತಮ ಸಾಧನೆಗೈದಿದ್ದಾರೆ ಎಂದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಈಗಾಗಲೇ ಪ್ರಕಟ ಆಗಿದೆ. ನಮ್ಮ ಮದ್ದೂರು ತಾಲೂಕು ಸುಮಾರು ಎಪ್ಪತ್ತೊಂದು ಪರ್ಸೆಂಟು ಪಡ್ಕೊಂಡಿದೆ. ಪೂರ್ಣಪ್ರಜ್ಞಾ ಹೈಸ್ಕೂಲಿನ ಇಬ್ಬರು ಮಕ್ಕಳು ಅತಿ ಹೆಚ್ಚು ಅಂಕಗಳನ್ನು ತಾಲೂಕಿನಲ್ಲಿ ಪಡೆದು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಪೂರ್ಣಪ್ರಜ್ಞಾ ಸ್ಕೂಲು ಹಲವಾರು ವರ್ಷಗಳಿಂದ ತನ್ನದೇ ಆದಂಥ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಕೊಡುಗೆಯನ್ನು ತಾಲೂಕಿಗೆ ಕೊಟ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ಕೂಡ ಪೂರ್ಣಪ್ರಜ್ಞಾ ಶಾಲೆಯವರು ಒಳ್ಳೆಯ ಫಲಿತಾಂಶವನ್ನು ಜೊತೆಗೆ ತಾಲೂಕು ಅಥವಾ ಜಿಲ್ಲೆ ಅಥವಾ ರಾಜ್ಯ ಮಟ್ಟದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ತಕ್ಕಂಥ ಮಕ್ಕಳನ್ನು ತಯಾರು ಮಾಡಿ ಅವರಿಗೆ ಕೊಡುಗೆ ಮಾಡ್ತಾರೆ. ಅದೇ ಅದೇ ಒಂದು ಇದರಾಗೆ ಈ ವರ್ಷ ಈ ಇಬ್ಬರು ಮಕ್ಕಳು ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಗಳಿಸಿ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಆ ಕೀರ್ತಿಯನ್ನು ತರಲಿಕ್ಕೆ ಕಾರಣಕರ್ತರಾದಂಥ ಪೂರ್ಣಪ್ರಜ್ಞಾ ಶಾಲೆಯ ಅಧ್ಯಕ್ಷರಾದಂಥ ಕಸ್ತೂರಿ ಮೇಡಮ್ ಅವರಿಗೆ ಹಾಗೂ ಪ್ರಾಂಶುಪಾಲರಾದಂಥ ಶ್ರೀ ಅನಂತೇಗೌಡರು ಅವರ ಇಲಾಖಾ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಇದೇ ವೇಳೆ ಅತಿ ಹೆಚ್ಚು ಅಂಕ ಪಡೆದ ಗಗನ್ ಎಸ್ ಗೌಡ ಹಾಗೂ ಖುಷಿಯವರಿಗೆ ಸನ್ಮಾನಿಸಿ ಗೌರವಿಸಲಾಗಿದ್ದು, ಸಿಹಿ ಕೂಡ ಹಂಚಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯ ಶಿಕ್ಷಕ ಅನಂತಗೌಡ, ಶಿಕ್ಷಣ ಸಂಯೋಜಕರಾದ ಮಹೇಶ್ ಎಂಪಿ ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಿಯನ್ಸ್ ಸಂಸ್ಥೆ ಜಿಲ್ಲಾ ಶಾಖೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ದಾದಿಯರ ದಿನ ಆಚರಣೆ ಮತ್ತು ದಾದಿಯರಿಗೆ ಅಭಿನಂದನೆ ಕಾರ್ಯಕ್ರಮಕ್ಕೆ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಶಾಖೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ದಾದಿಯರ ದಿನ ಆಚರಣೆಯ ಕುರಿತು ಮಾತನಾಡಿದರು.
ಈ ವಿಶ್ವ ದಾದಿಯರ ದಿನ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಾ ಯಾಕೆ ನಾವು ಹನ್ನೆರಡನೇ ತಾರೀಕು ವಿಶ್ವ ದಾದಿಯರ ಈ ವಿಶ್ವ ದಾದಿಯರ ದಿನ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಾ ಯಾಕೆ ನಾವು ಹನ್ನೆರಡನೇ ತಾರೀಕು ವಿಶ್ವ ದಾದಿಯರ ದಿನ ಆಚರಣೆ ಮಾಡ್ತೀವಿ ಅಂತ? Very good. ಯಾಕೆಂತಂದ್ರೆ ದಾದಿಯರಿಗೆ ಒಂದು ಐಡೆಂಟಿಟಿ ಅಲ್ವಾ, ಒಂದು ಸ್ವಾಭಿಮಾನ, ಮತ್ತೆ ದಾದಿಯರು ಹೇಗಿರಬೇಕು ಅಲ್ವಾ, ಮತ್ತೆ ಈ ನರ್ಸಿಂಗಿಗೆ ಒಂದು ಆಧುನಿಕ ಸ್ಪರ್ಶ ಇದನ್ನು ನೀಡಿದವರು ಯಾರು? Florence Nightingale. ಹಾಗಾಗಿ ಆ ತಾಯಿ ಹುಟ್ಟಿದ ದಿನ ಮೇ ಹನ್ನೆರಡನೇ ತಾರೀಕು ಪ್ರತಿ ವರ್ಷ ಇಡೀ ವಿಶ್ವದಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ವಿಶ್ವ ದಾದಿಯರ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಪರಿಪಾಠ ಇದೆ. ನಾವು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನಿರಂತರವಾಗಿ ಕಳೆದ ಹದಿನಾರು ವರ್ಷಗಳಿಂದಲೂ ಕೂಡ ವಿಶ್ವ ದಾದಿಯರ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಬೂದನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡಿದ್ವಿ. ಈ ವರ್ಷ ಇಲ್ಲಿ ಈ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಗೊರಟಹಳ್ಳಿ, ಸಾಬಳೂರು ಮತ್ತು ಗೆಜ್ಜಲಗೆರೆ, ಈ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಆ ದಾದಿಯರನ್ನು ಗುರುತಿಸಿ ಒಂದು ಗೌರವಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ದಾದಿಯರು ಅಂತಂದರೆ ಅವ್ರನ್ನ ನಾವೆಲ್ಲರೂ ಕೂಡ ಎರಡನೇ ತಾಯಿ ಅಂತೇಳಿ, ತಾಯಿ ನಂತರ ಸ್ನಾನವನ್ನು ಸ್ಥಾನವನ್ನು ನಾವು ದಾದಿಯರಿಗೆ ಕೊಡ್ತೀವಿ ಅಲ್ವಾ. ಯಾಕೆಂತಂದರೆ ನಿರಂತರವಾಗಿ ನೀವು ದಿನದ ಇಪ್ಪತ್ನಾಲ್ಕು, ಕರೋನಾ ಸಂಕಷ್ಟದಲ್ಲಂತೂ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸೋಂಕಿತ ಆ ಕೊರೋನಾ ವೈರಸ್ ಹೊಂದಿರತಕ್ಕಂಥವ್ರ ಜೊತೆಯಲ್ಲಿ ನೀವು ಕೆಲಸ ಮಾಡಿದ್ರಲ್ಲ, ನಿಜಕ್ಕೂ ಕೂಡ ಕೊರೋನಾ ಬಂದಮೇಲೆ ನಿಮಗೆ ಸ್ವಲ್ಪ ವ್ಯಾಲ್ಯೂ ಹೆಚ್ಚಾಯಿತು ಅಲ್ವಾ. ಹಾಗಾಗಿ ಆ ದಾದಿಯರನ್ನು ನಿರಂತರವಾಗಿ ನಾವು ಸ್ಮರಿಸುವಂಥ ಕೆಲಸ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಮದ್ದೂರು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರವೀಂದ್ರ ಬಿ ಗೌಡ, ಅಲಿಯನ್ಸ್ ಸಂಸ್ಥೆಯ ಒಂದನೇ ಜಿಲ್ಲಾ ಉಪರಾಜ್ಯಪಾಲ ಎಚ್ ಮಾದೇಗೌಡ, ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಸಿ ನವ್ಯಶ್ರೀ ಕೃತಿಕಾ, ಅಲಯನ್ಸ್ ಸಂಸ್ಥೆಯ ಜಿಲ್ಲಾಧ್ಯಕ್ಷ ಎಸ್ಜೆ ಮಂಜುನಾಥ್, ಜರ್ಸಿ ಮಹೇಶ್ ಮತ್ತು ದಾದಿಯರಾದ V K Nisarga, A Sumalatha, H D Reshma, A Ramya ಹಾಜರಿದ್ದರು.